ಪ್ರಪ್ರಥಮವಾಗಿ ಬನಾರಿ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಆದರಣೀಯ ಅಧ್ಯಕ್ಷರೇ, ವೇದಿಕೆಯಲ್ಲಿರುವ ಗಣ್ಯಾತಿ ಗಣ್ಯರೇ, ಈ ದಿನ ಈ ಪ್ರಶಸ್ತಿಯ ಅಭಿನಂದನಾ ಭಾಷಣವನ್ನು ಶ್ರೀಯುತ ಭಾಸ್ಕರ್ ಕುಕ್ಕೋಳಿಯವರು ಮಾಡಿದರು. ಭಾರಿ ಚೆನ್ನಾಗಿ ಹೇಳಿದರು. ನನಗೆ ಸ್ವಲ್ಪ ಮುಜುಗರ ಆಯಿತು. ನಾನು ಯಕ್ಷಗಾನದಿಂದ ಎಷ್ಟು ಪಡೆದಿದ್ದೇನೆ, ನಾನಷ್ಟು ಕೊಡಲಿಲ್ಲ. ಅವರ ಮಾತು ಭಾರಿ ಚಂದ ಮಾತಾಡಿದರು ಅವರು. ಯಕ್ಷಗಾನ ಕಲಾವಲಯದಲ್ಲಿ ಒಂದು 5 ದಶಕಗಳ ಕಾಲ ಒಬ್ಬ ಹಿಮ್ಮೇಳವಾದಕನಾಗಿ ತಿರುಗಾಟ ಮಾಡಿದ್ದೇನೆ. ಎಲ್ಲರಿಂದ ಪ್ರೀತಿ ಗಳಿಸಿದ್ದೇನೆ ನಿಶ್ಚಯ ಖಂಡಿತ. ಯಾರಿಗೂ ನಾನು ಆಗುದು ಅಂತ ಆಗಲಿಲ್ಲ, ಅದೊಂದು ನನಗೆ ಸಂತೋಷವಿದೆ. ನಾನು ಆತ್ಮಸಾಕ್ಷಿಯಾಗಿ ಹೇಳಬಲ್ಲೆ. ಇವತ್ತು ಈ ಪ್ರಶಸ್ತಿಯನ್ನು ಪಡಿಬೇಕಾದರೆ ನಾನು ಪುಣ್ಯ ಮಾಡಿದ್ದೇನೆ. ಕೀರ್ತಿಶೇಷರಾದ ಕೀರಿಕಾಡು ವಿಷ್ಣು ಭಟ್ರು ಅವರ ಹೆಸರಿನಲ್ಲಿ ನಡೆಯುವಂಥ ಈ ಪ್ರಶಸ್ತಿಗೆ ನಾನು ಭಾಜನನಾಗಿದ್ದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇದು ನಾನು ಮಾಡಿದ ಪುಣ್ಯ, ಅಭಿಮಾನದಿಂದ ಹೇಳ್ತೇನೆ, ನಾನು ಮಾಡಿದ ಪುಣ್ಯ. ನನ್ನಲ್ಲಿರುವ ಈ ಕಲೆಯನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಆದ್ದರಿಂದ ನನಗೆ ಭಾರಿ ಈ ಇಳಿ ವಯಸ್ಸಿನಲ್ಲಿ ಈ ಸನ್ಮಾನದಿಂದ ನನಗೆ ಭಾರಿ ಸಂತೋಷವಾಗ್ತಾ ಇದೆ. ಬನಾರಿಯವರು ನನಗೆ ಭಾಳ ಅವರ ಪರಿಚಯ ಆದ್ದೇ ಸಾಧಾರಣ 70ರ ದಶಕದಲ್ಲಿ ಎಡನೀರಿನಲ್ಲಿ. ಆವಾಗ ನಾನು ಪ್ರಥಮ ಕಂಡದ್ದೇ ಅಲ್ಲಿ. ಅವರು ಆ ಸಮಯದಲ್ಲಿ ಎಡನೀರಿನಲ್ಲೇ ಇದ್ದರು.
ಇಲ್ಲದಿದ್ದರೆ ಅವರನ್ನು ಮಾತಾಡಿಸುವುದೇ ಬಹಳ ಕಷ್ಟ. ಆ ಕಾಲದಲ್ಲಿ ತಾಳಮದ್ದಳೆ ಅರ್ಥ ಕೇಳುವ ಅವಕಾಶವೂ ಸಿಕ್ಕಿತು ನನಗೆ. ಸ್ವಾಮೀಜಿಯವರು ಮನಸ್ಸಾದಾಗ ಒಮ್ಮೊಮ್ಮೆ ಶ್ರೇಣಿಯವರನ್ನು, ಪೆರ್ಲದವರನ್ನು ಕರೀತಿದ್ದರು. ಹೇಗೋ ಕೀರಿಕಾಡವರು ಅಲ್ಲೇ ಇದ್ದರು, ಮಠದಲ್ಲೇ ಇದ್ದರು. ಹಿಮ್ಮೇಳಕ್ಕೆ ನಾನು ಮತ್ತು ಮತ್ತೊಬ್ಬರು ಇರ್ತಿದ್ರು, ಯಾರಾದರೂ ಒಬ್ಬರು. ಹಾಗೆ ತಾಳಮದ್ದಳೆಯನ್ನು ಅವರ ಭಾಳ ನಿಕಟದಿಂದ ನಾನು ಕಂಡವ. ನಿಜವಾಗಿಯೂ ಕೀರಿಕಾಡವರು ನಮಗೆ ಕಲಾವಿದರಂತ ನಮಗೆಲ್ಲರಿಗೂ ಪ್ರಾತಸ್ಮರಣೀಯರು. ಅವರ ನೆನಪು ಯಾವಾಗಲೂ ಇರ್ತದೆ. ಇಂದು ಈ ಕೀರಿಕಾಡವರ ಹೆಸರಿನಲ್ಲಿ ನಡೆದ ಪ್ರಶಸ್ತಿಗೆ ನನ್ನ ಪಾಲಿಗೆ ಬಹಳ ಸಂತೋಷವನ್ನುಂಟು ಮಾಡಿದೆ. ಇದರ ಗೌರವ ನಾನು ಆರಾಧಿಸಿಕೊಂಡು ಬರುವ ಕಲಾಮಾತೆಗೆ ಸಂದ ಗೌರವ ಅಂತ ಭಾವಿಸ್ತೇನೆ. ಈ ಪ್ರತಿಷ್ಠಾನದ ರೂವಾರಿಯಾದ, ಮುಖ್ಯ ರೂವಾರಿಯಾದ ಡಾಕ್ಟರ್ ರಮಾನಂದ ಬರಾನಿಯವರಿಗೆ, ವನಮಾಲರವರಿಗೆ, ಉಳಿದ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಕೀರಿಕಾಡು ಪ್ರಶಸ್ತಿ ಸ್ವೀಕರಿಸಿದಂತಹ ಶ್ರೀ ಪದ್ಯಾಣ ಶಂಕರನಾರಾಯಣ ಭಟ್ ಅವರು ತಮ್ಮ ಅಂತರಂಗದ ಮಾತುಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿವಂದನೆ.